ನಮಸ್ಕಾರ ಪ್ರೇಕ್ಷಕರೇ, ಕನ್ನಡ ಕಿರುತೆರೆಯ ಲೋಕದಲ್ಲಿ ಇಂದು ಒಂದು ಅದ್ಭುತ ಪ್ರೇಮಕಥೆಯ ಬಗ್ಗೆ ಮಾತಾಡೋಣ. ನೀವೆಲ್ಲರೂ ಕಮಲಿ ಧಾರಾವಾಹಿಯನ್ನು ನೋಡಿದ್ದೀರಲ್ಲ? ಅದರ ಮುಖ್ಯ ಪಾತ್ರಗಳಾದ ಅಮೂಲ್ಯ ಮತ್ತು ನಿರಂಜನ್ ಅವರ ಪ್ರೇಮಕಥೆ ಈಗ ಇಡೀ ಕರ್ನಾಟಕದ ಮನೆ ಮಾತಾಗಿದೆ. ತೆರೆಯ ಮೇಲೆ ಮೂಡಿದ ಆ ಸುಂದರ ಜೋಡಿ ನಿಜ ಜೀವನದಲ್ಲೂ ಒಂದಾಗಿದ್ದಾರೆ ಅನ್ನೋ ಸುದ್ದಿ ಕೇಳಿ ಎಷ್ಟೋ ಜನ ಸಂತೋಷಪಟ್ಟಿದ್ದಾರೆ. ಹಾಗಾದರೆ ಈ ಪ್ರೀತಿ ಹೇಗೆ ಚಿಗುರಿತು? ರಿಯಾಲಿಟಿ ಶೋನಲ್ಲಿ ಆ ರಹಸ್ಯ ಹೇಗೆ ಬಯಲಾಯಿತು? ಅವರ ಅಭಿಮಾನಿಗಳು ಹೇಗೆ ಸಂಭ್ರಮಿಸಿದರು? ಈ ಎಲ್ಲಾ ವಿಷಯಗಳನ್ನ ವಿವರವಾಗಿ ತಿಳಿಯೋಣ ಬನ್ನಿ. ಕಮಲಿ ಧಾರಾವಾಹಿಯಲ್ಲಿ ರಿಷಿ ಮತ್ತು ಕಮಲಿಯ ಪಾತ್ರಗಳಲ್ಲಿ ಅಮೂಲ್ಯ ಮತ್ತು ನಿರಂಜನ್ ಅಭಿನಯಿಸಿದ್ದರು. ಅವರ ಅಭಿನಯ ಎಷ್ಟು ಸಹಜವಾಗಿತ್ತು ಅಂದ್ರೆ ಪ್ರತಿಯೊಂದು ದೃಶ್ಯ, ಪ್ರತಿಯೊಂದು ಸಂಭಾಷಣೆ, ಪ್ರತಿಯೊಂದು ನೋಟ ಕೂಡ ಅವರ ನಡುವಿನ ಆ ವಿಶೇಷ ಬಾಂಧವ್ಯವನ್ನು ಎತ್ತಿ ತೋರಿಸುತ್ತಿತ್ತು. ವೀಕ್ಷಕರು ಅವರನ್ನು ಮುದ್ದಾಗಿ ಸೂಪರ್ ಜೋಡಿ ಅಂತ ಕರೆಯೋಕೆ ಶುರು ಮಾಡಿದ್ರು. ಆದರೆ ಇದು ಕೇವಲ ತೆರೆಯ ಮೇಲಿನ ಕೆಮಿಸ್ಟ್ರಿನ ಅಥವಾ ನಿಜ ಜೀವನದಲ್ಲೂ ಇವರಿಬ್ಬರ ನಡುವೆ ಏನೋ ಇದೆಯಾ ಅನ್ನೋ ಕುತೂಹಲ ಎಲ್ಲರಿಗೂ ಇತ್ತು. ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಅಮೂಲ್ಯ ಮತ್ತು ನಿರಂಜನ್ ಅವರು ಒಂದು ತೆಲುಗು ರಿಯಾಲಿಟಿ ಶೋನಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ್ದರು. ಅಲ್ಲಿ ಒಂದು ಮಜಾರ ಘಟನೆ ನಡೆಯಿತು. ಕಾರ್ಯಕ್ರಮದ ನಿರೂಪಕರು ಅಮೂಲ್ಯ ಅವರ ಫೋನ್ ತೆಗೆದುಕೊಂಡು ನಿರಂಜನ್ಗೆ ಕರೆ ಮಾಡಲು ಹೇಳಿದರು. ಅಮೂಲ್ಯ ಸ್ವಲ್ಪ ನಾಚಿಕೆಯಿಂದ ನಗುತ್ತಾ ಬೇಡ ಬೇಡ ಅಂದ್ರು. ಆದರೆ ನಿರೂಪಕರು ಫೋನ್ ತೆಗೆದು ನೋಡಿದಾಗ ಅಲ್ಲಿ ನಿರಂಜನ್ ಅವರ ನಂಬರ್ my Tom ಅಂತ ಸೇವ್ ಆಗಿತ್ತು. ಈ ದೃಶ್ಯವನ್ನು ನೋಡಿದ ಅಭಿಮಾನಿಗಳು ನಿಜಕ್ಕೂ ಥ್ರಿಲ್ ಆದ್ರು. ಅಷ್ಟೇ ಅಲ್ಲ, ನಿರಂಜನ್ ತಮಾಷೆಯಾಗಿ ನಮ್ಮ ಫಸ್ಟ್ ನೈಟ್ ಸ್ಕ್ರಿಪ್ಟ್ ಏನು ಅಂತ ಕೇಳಿದಾಗ ಅಮೂಲ್ಯ ಮುಖ ಕೆಂಪಗಾಯಿತು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿ ಅವರ ಪ್ರೇಮಕಥೆ ನಿಜ ಅನ್ನೋದನ್ನ ಖಚಿತಪಡಿಸಿತು. ಈ ಸುದ್ದಿ ಹೊರಬಿದ್ದಾಗಿನಿಂದ ಸಾಮಾಜಿಕ ಮಾಧ್ಯಮದಲ್ಲಿ ಈ ಜೋಡಿಯನ್ನು ಗೋಲ್ಡನ್ ಕಪಲ್ ಅಂತ ಕರೆಯಲಾಗುತ್ತಿದೆ. ಅಭಿಮಾನಿಗಳು ವಿಮಾನ ನಿಲ್ದಾಣದಲ್ಲಿ ತೆಗೆದ ಫೋಟೋಗಳು, ಸ್ಟಾರ್ ಸ್ಟುಡಿಯೋದಲ್ಲಿ ನಡೆದ ಫೋಟೋಶೂಟ್ನ ಚಿತ್ರಗಳು ಮತ್ತು ರಿಯಾಲಿಟಿ ಶೋದ ತುಣುಕುಗಳು ಎಲ್ಲವೂ ಅವರ ಪ್ರೀತಿಯ ಸಾಕ್ಷಿಯಾಗಿವೆ. ಒಬ್ಬ ಅಭಿಮಾನಿ ಟ್ವೀಟ್ ಮಾಡಿದ್ದು ಹೀಗೆ: ನಾವು ಕನಸು ಕಂಡದ್ದು ನಿಜವಾಯಿತು. ಅಮೂಲ್ಯ ನಿರಂಜನ್ ಜೋಡಿ ಶಾಶ್ವತವಾಗಿ ಹೀಗೆ ಇರಲಿ. ಈ ರೀತಿಯಾಗಿ ನೂರಾರು ಕಮೆಂಟ್ಗಳು ಅವರ ಪ್ರೀತಿಗೆ ಬೆಂಬಲ ಸೂಚಿಸುತ್ತಿವೆ. ಧಾರಾವಾಹಿಯ ಚಿತ್ರೀಕರಣದ ಸಮಯದಲ್ಲಿಯೇ ಅವರ ನಡುವೆ ಪ್ರೀತಿ ಮೊಳೆಯಿತು ಅಂತ ಹೇಳಲಾಗುತ್ತಿದೆ. ನಿರಂಜನ್ ಅವರು ತೆಲುಗು ಚಿತ್ರರಂಗಕ್ಕೆ ಚಿರಪರಿಚಿತರಾಗಿದ್ದರು. ಅಮೂಲ್ಯ ಅವರು ಕನ್ನಡದ ಮನೆ ಮಗಳಾಗಿದ್ದಾರೆ. ಇಬ್ಬರೂ ತುಂಬಾ ಸರಳ ವ್ಯಕ್ತಿತ್ವದವರು, ಯಾವಾಗಲೂ ನಗುತ್ತಾ ಖುಷಿಯಾಗಿರುವಂತಹವರು. ಸ್ಟಾರ್ಗಳಾಗಿದ್ದರೂ ತಮ್ಮ ಪ್ರೀತಿಯ ವಿಷಯವನ್ನು ಅವರು ಬಹಳ ಖಾಸಗಿಯಾಗಿ ಇಟ್ಟುಕೊಂಡಿದ್ದರು. ಆದರೆ ಪ್ರೀತಿ ಯಾವತ್ತಿಗೂ ರಹಸ್ಯವಾಗಿ ಉಳಿಯುವುದಿಲ್ಲ ಅನ್ನೋದು ನಿಜಕ್ಕೂ ಸತ್ಯ. ಇತ್ತೀಚೆಗೆ ಅವರ ಮದುವೆಯ ಬಗ್ಗೆ ಕೂಡ ಸಾಕಷ್ಟು ಗಾಸಿಪ್ಗಳು ಹರಿದಾಡುತ್ತಿವೆ. ಕೆಲವು ಮೂಲಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರ ವಿವಾಹ ನಡೆಯುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಆದರೆ ಇದು ನಿಜಾನಾ? ಈ ಬಗ್ಗೆ ಇನ್ನೂ ಅಧಿಕೃತವಾದ ಮಾಹಿತಿ ಬರಬೇಕಿದೆ. ನೀವೇನು ಅಂದುಕೊಳ್ಳುತ್ತೀರಿ? ಅವರ ಮದುವೆ ಅದ್ದೂರಿಯಾಗಿರುತ್ತಾ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಈ ಸುಂದರವಾದ ಪ್ರೇಮಕಥೆ ನಿಮಗೆ ಇಷ್ಟವಾಯಿತಾ? ಹಾಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ.